ಕನ್ನಡಿಗರೇ, ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಮ್ಮ ಅಡಿಕೆ ತೋಟದಲ್ಲಿ ಯಾವ ರೀತಿ ಉಪಬೆಳೆಯಾಗಿ ನಾವು ಏಲಕ್ಕಿನ ಕೂಡ ಬೆಳೆದಿದ್ದೀವಿ ಅಂತ ನಿಮಗೆ ತೋರಿಸ್ಲಿಕ್ಕಂತ ಬಂದಿದ್ದೀನಿ. ಸೊ ನಾನು ಈ ವಿಡಿಯೋನ ಮಾಡ್ತಿರುವಂಥ ಉದ್ದೇಶ, ಸೊ ನಾವು ಫಸ್ಟ್ ಟೈಮು ಏಲಕ್ಕಿನ ಏನು ಬೆಳೆದಿದ್ದೀವಿ, ಸೊ ಅದನ್ನು ನೀವೆಲ್ಲರೂ ಬೆಳೀಲಿ, ನಮಗೂ ಒಳ್ಳೆ ಫಸಲು ಬರ್ತಾ ಇದೆ. ಸೊ ಈ ಉತ್ತರ ಕನ್ನಡ ಭಾಗದಲ್ಲಿ ಮುಂಡಗೋಡು ತಾಲೂಕು ತಾಲೂಕಿನಲ್ಲಿ ನೀವೆಲ್ಲ ಬೆಳೀಲಿ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ.
ಈ ಗಿಡ ಏನಿದೆ ನೆಲ್ಯಾಣಿ ಗ್ರೀನ್ ಗೋಲ್ಡ್ ಅನ್ನೋ ಒಂದು ತಳಿಗೆ ಸೇರಿದೆ. ಇದನ್ನ ನಾವು ಮಡಿಕೇರಿ ಕುಶಾಲನಗರಿಂದ ತರಿಸಿದ್ದು. ಒಂದು ಕಂದಿಗೆ ನಮ್ಗೆ ನೂರು ರೂಪಾಯಿ ಬಿದ್ದಿದೆ. ಸೊ ಮಣ್ಣು ಕೆಂಪು ಮತ್ತು ಕಪ್ಪು ಮಣ್ಣಿದ್ರೆ ತುಂಬಾ ಸೂಕ್ತ ಇದನ್ನ ನಡಲಿಕ್ಕೆ ಅಂತ ಹೇಳ್ತಾರೆ. ಯಾವುದೇ ರೀತಿ ನೀರ್ ನಿಂತ್ಕೊಳ್ಳದಂತೆ ನಾವು ಚೆನ್ನಾಗಿ ಟ್ರೆಂಚು ಬಸಿ ಕಾಲುವೆ ಎಲ್ಲ ಹೊಡೆಸಿದ್ರೆ ತುಂಬಾ ಒಳ್ಳೇದು, ಯಾವುದೇ ರೋಗಗಳಿಗೆ ತುತ್ತಾಗೋದಿಲ್ಲ. ಸೊ ಮಣ್ಣಿನ ಪಿ ಎಚ್ ಲೆವೆಲ್ ಏನಿದೆ five point five to six point five ತನಕ ಇರಬೇಕು ಅಂತ ಹೇಳ್ತಾರೆ. ಇನ್ನೇನ್ ಮಳೆಗಾಲ ಸ್ಟಾರ್ಟ್ ಆಗತ್ತೆ ಅನ್ನೋ ಒಂದ್ ಮಂತ್ ಮುಂಚೆ ಇದನ್ನ ನಟ್ರೆ ತುಂಬಾ ಚೆನ್ನಾಗಿ ಚಿಗುರುಡು ಬರುತ್ತೆ. ಮಲ್ಚಿಂಗ್ ಕೂಡ ಮಾಡಿಕೊಡೋದು ತುಂಬಾ ಉತ್ತಮ. ಇದು ತಂಪು ಮತ್ತು ತೇವಾಂಶ ಇರುವ ಹವಾಮಾನದಲ್ಲಿ ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಒಂದು ವರ್ಷಕ್ಕೆ ಸಾವಿರದ ಐದ್ನೂರಿಂದ ಎರಡ್ ಸಾವಿರದ ಐದ್ನೂರು ಮಿಲಿಮೀಟರ್ ಮಳೆ ಇರಬೇಕು ಅಂತ ಹೇಳ್ತಾರೆ ಇದನ್ನ ಬೆಳಿಲಿಕ್ಕೆ. ಆದ್ರೆ ನಮ್ಮ ಮುಂಡಗೋಡಲ್ಲಿ ಸರಾಸರಿ ಮಳೆ ಪ್ರಮಾಣ ಎರಡ್ ಸಾವಿರದ ಎರಡ್ ನೂರರಿಂದ ಎರಡ್ ಸಾವಿರದ ಎಂಟುನೂರು ಮಿಲಿಮೀಟರ್ ತನಕನೂ ಆಗತ್ತೆ. ಸೊ ಇದು ಏಲಕ್ಕಿ ಬೆಳೆಯಲು ಸೂಕ್ತ ಪ್ರದೇಶ ಅಂತಾನೆ ಹೇಳ್ಬೋದು.
ಸೊ ಇದು ಏನಂದ್ರೆ ಎರಡು ವರ್ಷದ ಸಸಿಯಾಗಿದೆ, ಇಷ್ಟು ಉದ್ದಕ್ಕೆ ಬಂದಿದೆ. ಆಲ್ರೆಡಿ ಹೂವೆಲ್ಲ ವೈಟ್ ಆ್ಯಂಡ್ ಪಿಂಕ್ ಕಲರಲ್ಲಿ ಹೂವನ್ನು ಬಿಡ್ತಾ ಇದೆ. ಆಲ್ರೆಡಿ ನಾವು ಇದು ಒಂದು ನಾಲ್ಕೈದು ಗಿಡಗಳಿಂದ ನಾವು ಇಷ್ಟು ಕಾಯನ್ನು ಹರಿದಿದ್ದೀವಿ. ಇದು ಎರಡನೇ ವರ್ಷದ ಗಿಡಗಳು. ಫಸ್ಟ್ ಫಸಲು ನಮಗಿದು ಬಂದ್ಬಿಟ್ಟು. ಸೊ ಇದಕ್ಕೆ ಒಂದು ಒಳ್ಳೆ ತಂಪು ಕೂಡ ಬೇಕು. ಒಂದು forty to fifty percent shade ಇರೋದಾದರೆ ಅಡಿಕೆ ತೋಟದಲ್ಲಿ ಇದು ತುಂಬ ಚೆನ್ನಾಗಿ ಬರುತ್ತೆ. ಇದು
ನೆರಳಿಗಾಗಿ ಮಹಾಗನಿ, ಸಿರಿಸಾಲು, ಜಾಕಿ, ಓಕ್, ಹತ್ತಿ ಮರ ಇಂಥ ಮರಗಳನ್ನ ನೆಡೋದು ಸೂಕ್ತ.
ಸೊ ವಿಡಿಯೋ ಮಾಡಿದಂಥ ಇನ್ನೊಂದು ಉದ್ದೇಶನೂ ಕೂಡ ನಿಮಗೆ ಹೇಳ್ತೀನಿ. ನಾನು ಕಳೆದ ತಿಂಗಳಲ್ಲಿ ನಮಗೆ ಏಲಕ್ಕಿ ಇಷ್ಟು ಬಂದಿರಲಿಲ್ಲ. ಸೊ ಆ ಟೈಮಲ್ಲಿ ನಾನು ಮಾರ್ಕೆಟಿಂದ, ಸೂಪರ್ ಮಾರ್ಕೆಟಿಂದ ಏಲಕ್ಕಿನ ತಗೊಳ್ಲಿಕ್ಕೆ ಅಂತ ಹೋಗಿದ್ದೆ. ಬರೀ ಫಿಫ್ಟಿ ಗ್ರಾಮ್ಸ್ ಏಲಕ್ಕಿಗೆ ನಾನು ಜಸ್ಟ್ ಒನ್ ನೈಂಟಿ ರುಪೀಸನ್ನು ನಾನು ಕೊಟ್ಟು ತಗೋ ತೆಗೆದುಕೊಂಡಿದ್ದೆ. ಸೊ ಇವಾಗ ನಮ್ಮ ತೋಟದಲ್ಲೇ ಇದೆ, ತುಂಬ ಖುಷಿ ಆಗ್ತಿದೆ ಇದನ್ನು ನೋಡ. ಅಡಿಕೆ ತೋಟದಲ್ಲಿ ಆಗಿರೋದ್ರಿಂದ ಒಳ್ಳೆ ಒಂದು ತಂಪು ಕೂಡ ಇದೆ. ಸುಮಾರು ಐವತ್ತು ಕಂದನ ನಾವು ನಟ್ ನಟ್ಟು ನೋಡಿದ್ವಿ. ಸೊ ಏಲಕ್ಕಿ ತುಂಬ ಚೆನ್ನಾಗಿ ಬಂದಿದೆ.
ಈ ಗಿಡಕ್ಕೆ ಬರುವಂತ ರೋಗ ಏನಂದ್ರೆ ಶೂಟ್ ಬೋರರ್ ಮತ್ತೆ ಚುಕ್ಕೆ ರೋಗ ಅಂತ ಬರುತ್ತೆ. ಇದಕ್ಕೆ ಕಾಪರ್ ಆಧಾರಿತ ಸ್ಪ್ರೇ ನಾವು ಮಾಡ್ಬೇಕಾಗತ್ತೆ. ಸೊ ಮಳೆಗಾಲದಲ್ಲಿ ನೀರ್ ನಿಂತ್ಕೊಳ್ಳದೆ ನಾವು ನೋಡ್ಬೇಕು, ಕೊಳೆ ರೋಗ ಎಲ್ಲ ಬರೋ ಚಾನ್ಸಸ್ ಇರುತ್ತೆ. ಬೇಸಿಗೆ ಟೈಮಲ್ಲಿ ಮಣ್ಣಿನ ಮಾಯಿಶ್ಚರ್ ಹೇಗಿದೆ ನೋಡ್ಬಿಟ್ಟು ಟೆನ್ ಟು ಫಿಫ್ಟೀನ್ ಡೇಸ್ಗೆ ಒಮ್ಮೆ ನೀರನ್ನು ಬಿಡಬೇಕಾಗತ್ತೆ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಇದೆ, ಏಲಕ್ಕಿನ ಬೆಳೆಯುವಾಗ ಮೇನ್ ಆಗಿ ತಾಪಮಾನ ಏನಿದೆ ಹತ್ತು ಡಿಗ್ರಿಯಿಂದ ಮೂವತ್ತೈದು ಡಿಗ್ರಿ ನಡುವೆ ಇರ್ಬೇಕಂತ ಹೇಳ್ತಾರೆ. ಸೊ ನಮ್ಮ ಮುಂಡಗೋಡು ಏನಿದೆ ಇದರಲ್ಲೂ ಬ್ಲೆಸ್ಡ್ ಟೌನ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಮ್ಮ ಮುಂಡಗೋಡು ಮಾಡರೇಟ್ ಟ್ರಾಪಿಕಲ್ ಕ್ಲೈಮೇಟ್ ಅನ್ನ ಹೊಂದಿದೆ. ಅಂದ್ರೆ ಒಂದು ವರ್ಷ ಪೂರ್ತಿ ನೋಡಿದ್ರು ಹದಿನೈದು ಡಿಗ್ರಿಯಿಂದ ಮೂವತ್ತೈದು ಡಿಗ್ರಿ ತನಕ ಅಷ್ಟೇ ತಾಪಮಾನ ಇರೋದು. ಸೊ ಇವತ್ತಿನ ಮಾರ್ಕೆಟಲ್ಲಿ ನಾವು ನೋಡೋದಾದ್ರೆ ಏಲಕ್ಕಿಗೆ top quality two thousand eight hundred ಇಂದ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ತನಕನೂ ಒಂದು ಒಳ್ಳೆ ಬೆಲೆ ಇದೆ. ಸೊ ಡಿಮಾಂಡ್ ಕೂಡ ಇದೆ. ಇದು ಏಲಕ್ಕಿನ ನಾವು ಬೆಳೆಯೋದ್ರಿಂದ ಯಾವುದೇ ರೀತಿಯ ನಷ್ಟ ನಮಗೆ ಆಗೋದೇ ಇಲ್ಲ. ಸೊ ಈ ಮುಂದಿನ ದಿನಗಳಲ್ಲಿ ಹೆಚ್ಚಾಗಿ ರೈತರು ಇದನ್ನು ಎಲ್ಲ ಮಸಾಲೆ ಪದಾರ್ಥಗಳನ್ನು ಬೆಳೀಲಿ ಅಂತ ನಾನು ಈ ವಿಡಿಯೋನ ಮಾಡಿದ್ದೀನಿ. ಸೊ ಅದಕ್ಕೆ ನಮ್ಮ ತೋಟವನ್ನು ನಿಮಗೆ ಎಕ್ಸಾಂಪಲ್ ಆಗಿ ತೋರಿಸ್ದೆ. ಈ ಬ್ಲಾಗನ್ನು ನಾನು ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ನನಗೆ ಸಪೋರ್ಟ್ ಮಾಡಿದಂಥ ಪ್ರತಿಯೊಬ್ಬರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಯಾವುದೇ ರೀತಿಯಿಂದ ಕ್ವೆರೀಸ್ ಇದ್ರೆ, ನಿಮ್ಮ ಅಭಿಪ್ರಾಯ ವ್ಯತ್ಯಾಸಗಳಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮುಂದಿನ ದಿನಗಳಲ್ಲಿ ನಮ್ಮ ಕೃಷಿಕರು ಒಂದೇ ಕೃಷಿಯ ಮೇಲೆ ಅವಲಂಬನೆ ಆಗದೆ ಅನೇಕ ಇಂಟರ್ಕ್ರಾಪ್ ಅನ್ನು ಮಾಡಿ ಒಂದು ಒಳ್ಳೆ ಲಾಭದಾಯಕ ಕೃಷಿಯನ್ನು ಅವಳ ಅಳವಡಿಸಿಕೊಳ್ಳಲಿ ಎಂಬುದಾಗಿ ನಾನು ಕೇಳ್ತೀನಿ. ಸೊ ನಾವು ಬೆಳೆಯೋಣ, ಇನ್ನೊಬ್ಬರನ್ನು ಬೆಳೆಸೋಣ. Thank you all.